ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್ DP. ರೀಸೆಂಟಾಗಿ ಒಂದು ಪೋಸ್ಟ್ ಹಾಕಿದ್ದೆ, ಚಾಮುಂಡಿಯ ದರ್ಶನ ಅಂತ. ನಮ್ಮ ಫಸ್ಟ್ ಆ್ಯನಿವರ್ಸರಿಗೆ ಶೀತಲ್ನ ಸರ್ಪ್ರೈಸಾಗಿ ಕರ್ಕೊಂಡು ಹೋಗಿದೆ. ಅದು ಅವಳಿಗೂ ಸಹ ತುಂಬಾ ಖುಷಿಯಾಗಿತ್ತು. ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಇದು ಇರೋದೆಲ್ಲಿ, ಹೇಗೆ ಹೋಗಬೇಕು ಅಂತ. ಸೊ ಹಾಗಾಗಿ ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ಇದಿರೋದು ಬಂದು ಗೌಡಗೆರೆ ವಿಲೇಜು, ರಾಮನಗರ ಡಿಸ್ಟಿಕ್ಕು, ಚನ್ನಪಟ್ಟಣ ತಾಲೂಕು ಬರುತ್ತೆ. ಇದನ್ನು ಶ್ರೀ ಕ್ಷೇತ್ರ ಗೌಡಗೆರೆ ಅಂತಲೂ ಕರೀತಾರೆ, ಶ್ರೀ ಚಾಮುಂಡೇಶ್ವರಿ ಬಸಪ್ಪ ಕ್ಷೇತ್ರ ಅಂತಲೂ ಸಹ ಕರೀತಾರೆ. ಅಲ್ಲಿಯ ವಿಶೇಷತೆ ಏನು ಅಂತ ಅಂದರೆ, ಚಾಮುಂಡಿಯ ವಿಗ್ರಹ ಅಂದರೆ ಪ್ರತಿಮೆ ವಿಶ್ವದಲ್ಲಿ ಅತಿ ಎತ್ತರದ ಪ್ರತಿಮೆ. ಅದು 60 ಅಡಿ ಇದೆ, 18 ಕೈಗಳಿದೆ ಮತ್ತು ಅದನ್ನು 5 ಅಂದರೆ ಪಂಚಲೋಹಗಳಿಂದ ಅದನ್ನು ಮಾಡಿದ್ದಾರೆ. 5 ವಾರಗಳು ನಾವು ಮನಸ್ಸಲ್ಲೇ ಕೇಳ್ಕೊಂಡು ಏನಾದ್ರು ತೆಂಗಿನಕಾಯಿನ ಕಟ್ಟಿದ್ರೆ ನಾವು ಬೇಡ್ಕೊಂಡಿದ್ದು ಆಗುತ್ತೆ ಅನ್ನೋದೊಂದು ನಂಬಿಕೆ. ಮತ್ತು ಹಾಗೆ ಅಲ್ಲಿ ನಾವು ಬಸಪ್ಪ ಇದೆ, ಅಲ್ಲಿ ನಾವು ಪ್ರಾರ್ಥನೆ ಮಾಡಿ ಅದು ನಮಗೆ ಆಶೀರ್ವಾದ ಮಾಡಿದ್ರೆ ಅದು ನಮಗೆ ಆಗುತ್ತೆ ಅನ್ನೋದು ನಂಬಿಕೆ. ಹಾಗೆ ಅಲ್ಲಿ ಪ್ರತಿದಿನ ಅನ್ನದಾನ ಆಗುತ್ತೆ, ಹೋದವ್ರಿಗೆ ಏನು ಊಟ ಸಿಗುತ್ತೆ. ಮತ್ತು ಅದು ಅಲ್ಲಿ ತಾಳೆಗರಿ ಶಾಸ್ತ್ರನೂ ಸಹ ನೋಡ್ತಾರೆ. ಬಟ್ ನಾವು ಹೋದಾಗ ಅದು ಅವೈಲೇಬಲ್ ಇರಲಿಲ್ಲ, ಅದು ಸ್ಪೆಸಿಫಿಕ್ ಟೈಮ್ ಇದೆ. ಮತ್ತು ಹಾಗೆ ಒಂದು ತೇಲುವ ಕಲ್ಲನ್ನು ಸಹ ಅಲ್ಲಿ ಇಟ್ಟಿದ್ದಾರೆ, ಅಂದರೆ ಇನ್ನು ರಾಮಸೇತುವೆಯನ್ನು ಕಟ್ಟಿದಾರಲ್ಲ, ಅದನ್ನು ಅಲ್ಲಿ ನಾವು ನೋಡ್ಬೋದು. ಸೊ ಅಲ್ಲಿಗೆ ಹೋಗೋದಕ್ಕೆ ನಾವು ಟೂ ವೀಲರ್ನಲ್ಲಿ ಹೋಗಿದ್ದೆ ಬೆಂಗಳೂರಿಂದ. ಸೊ ಬೆಂಗಳೂರಿಂದ ಹೋದರೆ ಬೆಂಗಳೂರಿಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ರೈಟ್ಗೆ 20 ಕಿಲೋಮೀಟರ್ ಆಗುತ್ತೆ. ಮತ್ತು ಕುಣಿಗಲಿಂದ ಬಂತು ಅಂದರೆ 39 ಕಿಲೋಮೀಟರ್ ಆಗುತ್ತೆ, ಅಥವಾ ಯಡಿಯೂರಿಂದ ಬಂದರೆ 51 ಕಿಲೋಮೀಟರ್ ಆಗುತ್ತೆ, ಅಥವಾ ಇನ್ನು ನಾಗಮಂಗಲ ಕಡೆಯಿಂದ ಬಂದರೆ ಇನ್ನು 50 ಕಿಲೋಮೀಟರ್ ಆಗುತ್ತೆ. KR ಪೇಟೆಯಿಂದ ಬರಬೇಕು ಅಂದ್ರೆ ನಾಗಮಂಗಲ ಬಂದು ಬರಬೇಕಾಗತ್ತೆ. ಅಥವಾ ಮೈಸೂರು ಕಡೆಯಿಂದ ಬಂದರೆ ಮೈಸೂರು, ಮಂಡ್ಯ, ಮಂಡ್ಯ ನೆಕ್ಸ್ಟ್ ಮದ್ದೂರಿಂದ ಲೆಫ್ಟ್ಗೆ 24 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಏನು ಬಸ್ಗಳು ಫೆಸಿಲಿಟಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪ್ರೈವೇಟ್ ಬಸ್ಗಳು ಓಡಾಡ್ತಾ ಇದ್ದೋ, ಬಟ್ ಅದು ಎಲ್ಲಿಗೆ ಕನೆಕ್ಟಿವಿಟಿ ಇದೆ ಅನ್ನೋ ನಾನು ಅದನ್ನು ತಿಳ್ಕೊಳ್ಳಿಲ್ಲ. ಸೊ ಅಲ್ಲಿ ಯಾರಾದರೂ ಹೋಗೋರಿದ್ರೆ ಪ್ರೈವೇಟು ಅಥವಾ ಓನ್ ಗಾಡೀಲಿ ಹೋದರೆ ತುಂಬ ಅನುಕೂಲ ಆಗುತ್ತೆ. ಅಥವಾ ಅದೊಂದ್ರ ಜೊತೆಗೆ ಬೇರೆ ಪ್ಲೇಸ್ಗಳನ್ನ ಪ್ಲ್ಯಾನ್ ಮಾಡಿದ್ರೆ ಒನ್ ಡೇ ಟ್ರಿಪ್ ಸಹ ಮಾಡೋದೇನು ಅಂತ ಅಂದರೆ, ಅದ್ರದ್ದು ಲೊಕೇಶನ್ನು ನಾನು ಲಿಂಕ್ನ ಕೆಳಗಡೆ ಕೊಟ್ಟಿರ್ತೀನಿ. ಯಾಕಂತಂದರೆ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಚನ್ನಪಟ್ಟಣ ಅಂತ ಸರ್ಚ್ ಮಾಡಿದ್ರೆ ಇನ್ನೊಂದು ಹಾಸನದಲ್ಲೂ ಸಹ ಚನ್ನಪಟ್ಟಣ ಸಿಗುತ್ತೆ, ಅಥವಾ ಗೌಡಗೆರೆ ಅಂತ ಸರ್ಚ್ ಮಾಡಿದ್ರೆ ಬೇರೆ ಕಡೆನೂ ಸಹ ಪ್ಲೇಸ್ಗಳಿದ್ದಾವೆ. ಹಾಗಾಗಿ ಅದು ಸರಿಯಾದ ಪ್ಲೇಸ್ ಬಂದು ಗೌಡಗೆರೆ, ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟಿಕ್ಕು. ಇದು ನಿಮಗೆ ತುಂಬ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಯಾರಿಗಾದ್ರೂ ಅನುಕೂಲ ಆಗಲಿ ಅಂದರೆ ಶೇರ್ ಮಾಡಿ. Thanks.